ನೋಡು, ನನ್ನ ಗೆಳೆಯ, ನನ್ನ ಪ್ರಾಣ, ನನ್ನ ಸುಧಾಮ ಅಂತ ನಿನಗೊಂದು ಭಾಷೆ, ಒಂದು ಮಾತು ಕೊಡ್ತಾನಂದ. ಏನಂದ? ನಿನ್ನ ಜೀವನದಾಗ ಯಾವುದೇ ಕಷ್ಟ ಬರಲಿ, ನಿನಗೆ ಯಾವುದೇ ಪ್ರಸಂಗ ಬರಲಿ, ಒಂದು ಸಲ ಮ್ಯಾಲ ಕೈ ಮಾಡಿ ಕೃಷ್ಣ ಅಂತ ನಿನ್ನ ಬಾಯಲ್ಲೇ ಬಂದ್ರೆ ಇನ್ನೊಂದು ನಿಮಿಷನಾಗ ನಿನ್ನ ಬೆನ್ನ ಹಿಂದೆ ಬಂದು ನಾ ಆಶೀರ್ವಾದ ಮಾಡಿ ನಿನ್ನ ಕಷ್ಟ ಗುಡ್ಡದಂಥದ್ದಿದ್ರು ಸಹಿತ ಪಾರು ಮಾಡ್ತೀನಿ, ನೀನು ಯಾವಾಗೂ ನಿನ್ನ ಕೈ ಬಿಡೋದಿಲ್ಲ, ಇದು ಸತ್ಯವಾಗಿ ಹೇಳ್ತೀನಿ, ಭಾಷೆ ಕೊಡ್ತಾನಂತ ಹೇಳಿ. ಒಂದು ಸಲ ಕೈ ಮಾಡಿ. ದೇಹ ರೂಪದಿಂದ ನಾ ಹೋದರೂ ಕೂಡ ನನ್ನ ಮನಸ್ಸು ಯಾವಾಗೂ ನಿನ್ನ ನೆನೆಸ್ತದೆ. ನನ್ನ ಕರ್ತವ್ಯಕ್ಕಾಗಿ ನಾ ಹೋದರೂ ಸಹಿತ ನಿನ್ನ ಯಾವಾಗೂ ಬಿಟ್ಟಿಲ್ಲ. ನಿನಗೆ ಸಾವಿರ ಕಷ್ಟ ಬಂದರೂ ಸಹಿತ ನಾನು ನೆರಳಿಗೆ ನೆರಳಾಗಿ ನಿಲ್ತೀನಿ, ಯಾವಾಗ ನಿನ್ನ ಬಿಡೋದಿಲ್ಲ, ಇದು ಸತ್ಯ ಅಂತ ತಿಳ್ಕೊಂಡು ಮಾತು ಕೊಡ್ತಾನೆ. ರಥದಲ್ಲಿ ಕುಂತು ಕೃಷ್ಣ ಹೋಗ್ತಿದ್ದ, ಗುಡ್ಡದ ಮ್ಯಾಲೆ ನಿಂತು ಎರಡೂ ಕೈಗಳನ್ನು ಮ್ಯಾಲೆ ಮಾಡಿ ಅಳುತ್ತಿದ್ದ. ಭಾರ ಆದಂಥ ಮನಸ್ಸ, ಎತ್ತಲಾರದಂಥ ಹೆಜ್ಜೆ, ಗುಡ್ಡವಾರಿ ಹೋಗಿ ಮರಿಯಾಯ್ತು. ಕೆಳಗೆ ಮುಖ ಮಾಡಿ ಅಳ್ಕೊಂತ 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 ಹುಚ್ಚಿರ್ಗತೆ ಕಣ್ಣೀರು ಸುರಿಸ್ಕೊಂತ ಹಳ್ಳ ಕೊಳ್ಳಗಳಲ್ಲಿ ಸ್ನಾನ ಮಾಡಿ ಧರ್ಮಶಾಲೆಯಲ್ಲಿ ವಸತಿ ಮಾಡಿ ದಿನಾಲು ಐದು ಮನೆ ಭಿಕ್ಷೆ ಬೇಡ್ತಾ ವಾರ ಒಪ್ಪತ್ತು ನಡ್ಕೋತ ನಡ್ಕೋತ ಒಂದಿನ ಸಾಯಂಕಾಲ ಆರು ಗಂಟೆ ಆಗಿತ್ತಿನ ಹೊತ್ತಿತ್ತು. ತನ್ನ ಹುಟ್ಟಿದ ಊರ ಊರ ಹೊರಗೆ ಗುಡಿಸಲ ಅವ್ವಪ್ಪನ ಎದುರಿಗೆ ಬಂದ ಅಮಾಂತ ಕೂಗ್ತಾನೆ. ಹದಿನಾಲ್ಕು ವರ್ಷ ಮಗ ಎಲ್ಲಿ ಹೋದು, ಹುಲಿ ಬಾಯಿಗೆ ಸಿಕ್ಕು, ಕರಡಿ ಬಾಯಾಗ ಸಿಕ್ಕು, ಎಲ್ಲಿ ನೀರಾಗ ಹೋದು, ಹಾವು ಕಚ್ಚಿತು. ಇಟ್ಟಿದ್ದಾಗ ಹೋಗಿದ ದೊಡ್ಡವಾಗಿ ಬಂದಿದ್ದವ್ವ ಅಂದಾಗ ಹುಬ್ಬಗೈ ಚೆವು ನೋಡ್ತಾಳೆ, ಏನ್ರೀ ಸುಧಾಮ ಬಂದಾನ. ಹಡದ ತಾಯಿ ಎಷ್ಟು ದೊಡ್ಡ ಮನಸ್ಸ, ಹಡದವ್ ಎಷ್ಟು ದೊಡ್ಡಕ್ಕೆ. ಒಂಬತ್ತು ತಿಂಗಳದಲ್ಲಿ ಒಡಲ ಭಾರತಾಪದಲ್ಲಿ, ಒಂಬತ್ತು ತಿಂಗಳದಲ್ಲಿ ಒಡಲ ಭಾರತಾಪದಲ್ಲಿ ನೊಂದು ಬೆಂದು ಬಳಲುತ್ತ ನೀನು ಪಡದೆ ನನ್ನ ಜಗದಲ್ಲೆಮ್ಮ, ನೊಂದು ಬೆಂದು ಬಳಲುತ್ತ ನೀನು ಪಡದೆ ನನ್ನ ಜಗದಲ್ಲೆಮ್ಮ, ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟ ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯ್ತಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ, ಮತ್ತೆ ಜನಸಿ ಬಂದೆಯಮ್ಮ, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು ಅಮ್ಮ. ಜಗತ್ತಿನಲ್ಲಿ ನಾವು ಕಾಶಿ ಹೋಗೋದು ಬೇಡ, ರಾಮೇಶ್ವರ ತೀರ್ಥ ಬೇಡ, ಹೊಟ್ಟೆ ಇಟ್ಕೊಂಡು ಹಡದಿಟ್ಟು ಮಾಂಸ ಮುದ್ದೆಯನ್ನು ಮನುಷ್ಯನನ್ನಾಗಿ ಮಾಡಿ ಉಡ್ಯಾ ಕಟ್ಕೊಂಡು ನಮ್ಮನ್ನು ಜೋಪಾನ ಮಾಡಿರೋಂಥ ನಮ್ಮ ಹಡದ ಓದಾಳಲ್ಲ. ಹಡದ ತಾಯಿಗೊಮ್ಮೆ ನಮಸ್ಕಾರ ಮಾಡಿ, ಪಡೆದಪ್ಪನ ನಮಸ್ಕಾರ ಮಾಡಿ, ಮುಪ್ಪಿನ ಕಾಲಕ್ಕೆ ಅವು ದೇವರಂತ ತಿಳ್ಕೊಂಡು ಅಡ್ಡು ಸುಖದಿಂದ ಅವ್ವಪ್ಪನ ಜೋಪಾನ ಮಾಡ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಕಾಶಿ ರಾಮೇಶ್ವರ ನಮ್ಮ ಅವ್ವಪ್ಪನ ಪಾದದೊಳಗದ ಇವತ್ತಿನ ದಿನ.
ಅಮಾಂತ ಕೂಗುತ್ತಾನೆ. ಹುಬ್ ಕೈ ಹಚ್ಚಿ ಹೇಳ್ತಾಳೆ, ಏನ್ರಿ ಸುಧಾಮ ಬಂದಾನ. ಕಟ್ಟಿ ಹಿಡ್ಕೊಂಡು ಕೈಯ ಕೈಯ ಕಟ್ಟಿಗಿಡು ಒಂದು ಬಾಗಿಲು ಎದುರಿಗೆ ಬಂದರು. ಕೈ ಮೈಮಿಟ್ಟು ನೋಡ್ತಾರ, ಬ್ರಹ್ಮಚಾರಿ ಗಟ್ಟಿ ಗೆಣಸುಗಳನ್ನು ತಿಂದು ಗಟ್ಟಿ ಥಂಡ್ಯಾಗ ಮಳೆಯಾಗ ನೀರಾಗೆಲ್ಲ ಗಟ್ಟಿಯಾಗಿ ಜ್ಞಾನಿವಂತಾಗಿದ್ದ. ನಮ್ಮ ಮನೆ ತುಂಬಿತಲ್ಲ, ಮ್ಯಾಗ ಮುರುಕು ಗುಡಿಸಲಿದ್ರು ಸಹಿತ ಇಲ್ಲಿ ಈ ಮುರುಕು ಗುಡಿಸಲೊಳಗೆ ಒಂದು ಜ್ಞಾನದ ರತ್ನ ಹೊಳಿಲಿಕ್ಕೆ ಹತ್ತಲ್ಲ. ನನ್ನ ಮಗ ಬುದ್ಧಿವಂತ. ಮಗ ಬಂದೇನೇ ನಾವು ಚಿಂತೆ ಮಾಡೋದಿಲ್ಲ ಅಂತ ಮಗ ಬಂದು ಆರು ತಿಂಗಳದೊಳಗೆ ಅಪ್ಪ ತೀರಿದ. ಅಪ್ಪನ ಸೇವಾ ಮಾಡೋ ಭಾಗ್ಯ ನಾನು ಸಿಗಲಿಲ್ಲ. ಅಪ್ಪನ ಅಂತ್ಯ ಸಂಸ್ಕಾರ. ಪತಿನ ಹೋದೊಳಕ ನನ್ನ ಜೀವನ ಏನಂತ ಮತ್ತೆ ಮೂರು ತಿಂಗಳಾಗ ಮುದುಕಿನೂ ಹೋಯ್ತು. ಊರು ಹೊರಗೆ ಒಂದು ಛಪರಿಯವ, ನಿಮ್ಮ ಹಳ್ಳಿ ಮಾತ್ನ್ಯಾಗ ಊರು ಹೊರಗೆ ಒಂದು ಮುರುಕಲ ಛಪರ, ಎಡ್ಡು ಪಕ್ಷಿ ರೆಕ್ಕೆ ಕಿತ್ಕೊಂಡು ಹೋದಂಗೆ ಅವು ಅಪ್ಪ ಹೋದ ಬಳಕ ಈಗ ಸುಧಾಮನಿಗೆ ಬಾಪ ಅಂತ ತೆಮಿಗೆ ನೀರನ್ನವ್ರು ಯಾರೂ ಇಲ್ಲ. ಕತಿ ಅಟ್ಟು ವಿಚಿತ್ರ ಐತ್, ಕತಿ ಅಟ್ಟು ಮಜಾ ಐತ್ ನೋಡ್ರಿವ. ಯಾರೂ ಕರೆಯವ್ರಿಲ್ಲ. ಯಾರೇ ನಿಮ್ಮಂಥವ್ರು ಮದುವೆ ಕಾರ್ ಇದ್ದಾಗ ಹೇಳ್ತಾರೆ, ತಮ್ಮ ಹುರು ಊರು ಹೊರಗೇನು ಹುಡುಗನ ಒಂದಿಟ್ಟು ಊಟಕ್ಕೆ ಊಟಕ್ಕೆ ಹೇಳ್ರಿ, ಹಿರಿಯರು ಹೇಳ್ತೀರಿ ಪಾಪ ಒಂದೇ ಇಲ್ಲ. ನಿಮ್ಮಲ್ಲಿ ಪೂಜೆ ಇದ್ದಾಗ, ವಾಸ್ತುಗಿದ್ದಾಗ, ಮದುವೆ ಇದ್ದಾಗ ಖರೆ ದಿನ ವಾಸ್ತು ಹೆಂಗಿರ್ತಾವೆ ಹೇಳ್ರಿ ಅವ. ಕರೆದವ್ರ ಕೂಸ ಎತ್ಕೊಂಡವ್ರ ಮಗ. ಒಂದಿನ ಐತಿ, ಒಂದಿನ ಇಲ್ಲ. ಇದ್ರೆ ಏನಾರ ಕೊಟ್ರೆ ಯಾರ ಕರೆದ್ರೆ ಉಣಸ್ರೆ ಉಣ್ತಿದ್ದ. ಏನೂ ಇರ್ಲಿಕ್ಕೆ ಒಂದು ತೆಮ್ಮೆ ನೀರು ಕುಡಿದು ಹೊಳಿ ದಂಡೆಗೆ ಸುಮ್ಮನೆ ರಾಮ ರಾಮ ದೇವ್ರ ನಾಮಸ್ಮರಣೆ ಕೃಷ್ಣನ ನಾರಾಯಣ ಜಪ ಮಾಡ್ಕೋತಿದ್ದ. ಊರಾಗಿದ್ದವ್ರೆಲ್ಲ ವಿಚಾರ ಮಾಡ್ತಾರೆ, ಎಷ್ಟು ದಿನ ಹುಡುಗ ಉಪಾಸರು ವನವಾಸ ಗುಡಿಸಲಾಗ ಹುಡುಗ ನೋಡೋದು. ಬೆನ್ನಿಂದ ಒಂದು ಸಂಸಾರ ಕಟ್ಟರೆ ಮನುಷ್ಯ ಮುಂದೆ ಓಡ್ತಾನ. ಮನ್ಯಾಗ ಕೇಳೋರು ಬಂದ್ರೆ ಏನ್ರಿ ವಿಚಾರ ಬರ್ತಾವ, ಹಂಗ ಬ್ಯಾಡ ಹುಡುಗ ವಯಸ್ಸಿಗೆ ಬಂದಾನ, ಯಾವುದ್ರಿ ಒಂದು ಬಡತನ ಮನೆತಂದ ನೋಡಿ ಹುಡುಗನ ತಲೆ ಮೇಲೆ ಅಕ್ಕಿ ಕಾಳು ಹಾಕಿ ಅವನು ಸಂಸಾರ ಕಚ್ಚೋನಂತ ಊರು ಹಿರಿಯರೆಲ್ಲ ಕೂಡಿ ಒಂದು ನಾಲ್ಕು ಬಂಡಿ ಎತ್ತಿನ ಬಂಡಿ ತಗೊಂಡು ಅವಂತಿ ನಗರ ಮಗ್ಲಾಗ ಒಂದು ಹಳ್ಳಿತ್ತೇವ. ಅಲ್ಲಿ ಒಂದು ಬ್ರಾಹ್ಮಣರ ಮನೆ. ಆ ಮನೆ ಒಳಗೆ ಸುಶೀಲಾ ಅಂತಕ್ಕಂಥ ಬಂಗಾರದಂಥ ಒಂದು ಹೆಣ್ಣ. ಸುಧಾಮನಿ ವಿಚಾರವನ್ನು ಸುಧಾಮ ಹ್ಯಾಂಗ ಅದನ್ನೆಲ್ಲ ತೋರಿಸಿ ಹೇಳ್ತಾರೆ. ಅವನ ಜ್ಞಾನ, ಅವನ ತ್ಯಾಗ, ಅವನ ಭಕ್ತ, ದೇವರ ಸಂತ ಅನ್ನೋದು ಗೊತ್ತಾಗಿ ಹಿಂದೆ ಮುಂದೆ ಮತ್ತೊಂದೇನೋ ನೋಡ್ಲಾರ್ದ ಒಂದೇ ಮಾತಿಗೆ ಪತಿ ಅಂತೂ ಸ್ವೀಕಾರ ಮಾಡ್ತಾನಂತ ಹುಡುಗಿ ಮಾತು ಕೊಡ್ತದ. ಯಾರೋ ಒಂದಿಟ್ಟು ಅಡುಗೆ ಮಾಡಿಸಿದ್ರು, ಯಾರೋ ಒಂದಿಟ್ಟು ಮಂಗಳಸೂತ್ರ ಮನಿ ಮಂಗಳಸೂತ್ರ ತಂದ್ರು, ಯಾರೋ ಊಟಕ್ಕೆ ಮಾಡ್ರು, ಯಾರೇನೋ ಓನ್ಯಾನವರೆಲ್ಲ ಪಟ್ಟಿ ಹಾಕಿ ಆ ಗುಡಿಸಲು ಮುಂದೆ ಒಂದಿಟ್ಟು ಹಂದರ ಹಾಕಿ ನಾಲ್ಕು ಮಂದಿ ಕೈ ಮೇಲೆ ನೀರು ಹಾಕಿ ಶುಭ ಮೂರ್ತೆ ಸಾವಧಾನ ಸಾವಧಾನ ತಾರಾಬಲಂತು ದೇವಾ ಚಂದ್ರಬಲಂತು ದೇವಾ ಸಾವಧಾನ ಶುಭ ಮೂರ್ತೆ ಸಾವಧಾನ ಸಾವಧಾನ ಶುಭ ಮೂರ್ತೆ ಸಾವಧಾನ ಸಾವಧಾನ ಸರಿಯಾಗಿರ್ತಕ್ಕಂಥ ಮುಹೂರ್ತದಲ್ಲಿ ಸಾವಧಾನ ತಾರಾಬಲಂತು ದೇವ ಚಂದ್ರಬಲಂತು ದೇವ ಸಾವಧಾನ. ಈ ಬಡವರನ್ನ ಗುಡಿಸಲು ಬಾಗಲೆದುರಿಗೆ ಮಹಾತ್ಮ ಸಂತ ಸುಧಾಮ ತಲೆ ಮೇಲೆ ಅಕ್ಷತೆ ಹಾಕಿ ಮದುವೆ ಆಯ್ತೇವ. ಮದುವೆ ಆದ ಬಳಿಕ ನಾಲ್ಕು ದಿನ ನಿಂತು ಹೋದರು. ನಾಲ್ಕು ದಿನ ನಿಂತು ತವ್ರ ಮನೆಗೆ ಹೋದಾಗ ಈ ಹೆಣ್ಮಕ್ಳು ಸುಮ್ಕೊಂಡಂಗಿಲ್ಲ. ಅವು ನಿಮ್ಮ ಹೊಲ ಇಟ್ಟೈತಿ, ನಿಮ್ಮ ಹೊಲ ಇಟ್ಟೈತಿ, ಕ ಬೇಟ ಆಗತೈತಿ, ಮನಿ ಆ ಕಡೆ ಮೋತಿ ಮಾಡಿ ಗಂಚಿಂದ ಐತೋ ಸಾದೈತೋ ಸೋರ್ತೈತೋ ದೊಡ್ಡದೈತೋ. ಥೋಡೆ ಮದುವೆಗೆ ಬಂದಿದ್ದು ಅವು ಸುಮ್ಕೊಂಡಿಲ್ಲ. ಅವು ಹಾಕಿದೇನೆ ಊರು ಹೊರಗೊಂದು ಗುಡಿಸಲೈತಿ, ಬಿತ್ತಾಕ ಹೊಲ ಇಲ್ಲ, ಚಂದ ಇರಾಕ ಮನಿ ಇಲ್ಲ, ಉದ್ಯೋಗ ವ್ಯಾಪಾರ ಮಾಡಕ್ಕೆ ಬಂಡವಾಳ ಇಲ್ಲ, ಎಲ್ಲೋ ದೇವ್ರ ಭಜನಾ ಮಾಡ್ಕೊ ತಿರ್ಗಾಡವ, ಸೋರು ಗುಡಿಸಲಾಗಿರ್ತಾರ. ಅವು ಏನತ್ತ ಅವನು ಮಾಡ್ಕೊಂಡೆ ನಿಂದ ಹೆಂಗ ಬೇ ಮುಂದೆ ಸಂಸಾರ ಅದೇನೋ ಒಂದು ಆಟ ನಾಟಕ ಅಲ್ಲ, ಸಾಯಿತನ ಇರ್ಬೇಕಲ್ಲ ಸೋರು ಗುಡಿಸಲ್ನ್ಯಾಗ. ಏನಂತನಿ ಆಕೆ ಹೇಳ್ತಾಳ, ಕಟ್ಟಿದ ದೊಡ್ಡ ದೊಡ್ಡ ರಾಜ್ಯ ಸಂಸ್ಥಾನಗಳೆಲ್ಲ ಬಿದ್ದು ಹೋಗ್ತಾವ, ನಾನೇನು ಅಂತ ದೊಡ್ಡವ್ರೊಂದಿನ ಕಾಲ ತಿರುಗಿತಂದ್ರೆ ಎಲ್ಲರ ಕೈಯಾಗ ಪಾತ್ರೆ ಹಿಡಿತಾರ, ಎಲ್ಲ ಕಳ್ಳರು ಕೊಳ್ಳಿ ಹೊಡಿಬಹುದು, ಕಳ್ಳರು ಕಸ್ಕೊಳ್ಬಹುದು. ಆದ್ರೆ ನಾ ಎಂಥವನ ಹೆಂಡತಿ ಮ್ಯಾಗ ಗುಡಿಸಲಿದ್ರು ಸಹಿತ ಮಾನವರ ಕಲ್ಯಾಣ ಮಾಡುವಂತ ಒಬ್ಬ ಜ್ಞಾನಿ ಸಂತ ನನ್ನ ಗಂಡ ಅದನಂದ್ರೆ ನಾ ಅವನು ಹೆಂಡತಿನ ಭಾಗ್ಯವಂತ. ನನ್ನ ಗಂಡ ದೇವರ ಭಕ್ತ, ನಮ್ಮ ಮನೆತನದಲ್ಲಿ ಬಡತನ ಇದ್ರೂ ಚಿಂತಿಲ್ಲ, ನನ್ನ ಗಂಡ ದೇವರ ಭಟ್ ಭಕ್ತ ಅಂತ ತಿಳ್ಕೊಂಡು ಎತ್ತಿನ ಬಂಡಿ ಒಳಗೆ ಬಂದ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ತಂದೆ ತಾಯಿ ಆಶೀರ್ವಾದವನ್ನು ತಗೊಂಡು ಬಂದು ಬಲಗಾಲಿಟ್ಟು ಬರ್ತಾ ಇದ್ದಾಳೆ ಪತಿವ್ರತ ಶಿರೋಮಣಿಯಾಗಿರ್ತಕ್ಕಂಥ ಸುಶೀಲಾದೇವಿ. ಎಂತಾದ್ ಕೇಳ್ಬೇಕು ನಾವು ಕತಿ ಚಂದ. ಬಲಗಾಲಿಟ್ಟು ಮನ್ಯಾಗ ಬರ್ತಾಳೆ. ಏನು ಮನ್ಯಾಗ ಏನೈತಿವ ನಿಮಗೇನೋ ಅವ್ರ ಮನೆ ಹೆಂಗೈತಿ ಹೇಳ್ತಾರೆವ. ರಾತ್ರಿ ಚಿಕ್ಕಿ ನೋಡಾಕ ಹೊರಗೆ ಹೋಗೋದು ಬೇಡ, ಇಲ್ಲೇ ಕೂತ್ರ ಆಕಾಶದ ಚಿಕ್ಕಿ ಕಾಣ್ತಿದ್ದೇವ. ಒಂದು ದೇವ್ರ ಗುಡಿಯಾಗ ಒಳಗೆ ನಾಯಿ ನರಿ ಹೋಗ್ಬಾರ್ದು ಒಂದು ಬಾಗಲಾರ ಹಾಕಿರ್ತಾರ. ಸುಧಾಮನ ಗುಡಿಸ್ಲಕ್ಕ ಬಾಗಲಿಲ್ಲವ. ಅನ್ನ ಕುದ್ಸಾಕ ನಾಲ್ಕು ಮಣ್ಣಿನ ಗಡಿಗೆ, ತನ್ನಗೆ ಕುಡಿಯಾಕ ಒಂದು ಮಣ್ಣಿನ ನೀರು ಕೊಡ ಬಿಟ್ರೆ ಹರಕ್ ಮುರುಕ್ ಇನ್ನೊಂದು ಏನೂ ಇಲ್ಲವಾ ಅವನ ಸಂಸಾರದೊಳಗೆ. ಆದರೆ ನಾನು ಇಂಥದ ಬೇಕು ಇದ ಬೇಕಂತ ಆಕೆ ತಾಯಿ ಎಂದು ವಿಚಾರ ಮಾಡಲಿಲ್ಲ. ತಂದೆ ತಾಯಿ ಕೊಟ್ಟಂಥ ಸಂಸ್ಕಾರ ಜೊತೆಗೆ ಒಂದು ಐತು ಒಂದಿಲ್ಲ ಸಂಸಾರ ಪ್ರಾರಂಭ ಮಾಡಲೇವ. ಇವು ವಾರ ಒಪ್ಪತ್ತೊಂದು ದಿನ ಹೋದನ ಕೀರ್ತನ ಭಜನೆ ದೇವ್ರ ಭಕ್ತಿ ಮಾಡ್ಕೊತ ಹೋದ್ರೆ ಹದಿನೈದು ದಿವ್ಸಗಟ್ಲೆ ಆ ಕಡೆ ಹೋಗ್ತಿದ್ದ. ಹಂಗಟ್ಟು ಒಂದೈತೋ ಒಂದಿಲ್ಲೋ ಒಂದೈತೋ ಒಂದಿಲ್ಲ ನೋಡಿದ ಇಪ್ಪತ್ತ್ ಮೂವತ್ತು ವರ್ಷ ಸಂಸಾರ ಆತೇವ. ಇಪ್ಪತ್ತ್ ಮೂವತ್ತು ವರ್ಷ ಸಂಸಾರದಾಗ ಸುಶೀಲಾ ದೇವಿಗೆ ಹುಡುಗರು ಎಟ್ಟಿದ್ದು ಗೊತ್ತೇನ್ ಮಕ್ಕಳ. ಸುಶೀಲಾ ದೇವಿ ಇಪ್ಪತ್ತೊಂದು ಮಕ್ಕಳಿಗೆ ಅವ್ವಾಗ್ಯಾಳವ್ವ. ಒಂದೊಂದು ಅದಾವ ಕುಂಡವಾಲು ಪಾಪ.
ಯವ್ವ ಇಪ್ಪತ್ತೊಂದು ಮಕ್ಕಳ ಹಾಡ್ದಾಳ. ಗಂಡ ನೋಡ್ರಿ ಯಾವಾಗೂ ನೋಡ್ರಿ ನಾರಾಯಣ ನಾರಾಯಣ, ದೇವರ ಕೀರ್ತನೆ ಭಜನೆ ಸತ್ಸಂಗ. ಎಲ್ಲಿ ಹೋಗ್ತಾನೋ ಎಲ್ಲಿ ಗುಡಿಯಾಗ ಮಕ್ಕೋತಾನೋ ಎಲ್ಲಿ ಕೀರ್ತನೆ ಮಾಡ್ತಾನೋ ಗೊತ್ತಿಲ್ಲ. ಏನು ಬೇಕು ಏನು ಬ್ಯಾಡ ಅನ್ಲಾರ್ದ ಒಂದು ಹುಚ್ಚಿರ್ಗತೆ ದೇವ್ರ ಹುಚ್ಚೆತ್ತಿ ಮುಂದೆ ಹೋಗೋ ಗಂಡನ ಜೊತೆಗೆ ತಲೆ ಮ್ಯಾಗ ಒಂದು ಐತೋ ಒಂದು ಇಲ್ಲ ಹರಕ ಸಂಸಾರ ಹೊತ್ತು ತಲೆ ಮ್ಯಾಗ ಹೊತ್ಕೊಂಡು ನಡೆಯುವಂತಹ ಪ್ರಸಂಗ. ಮೂವತ್ತು ಮೂವತ್ತೈದು ವರ್ಷ ಕಾಲ ಆಗತಿಸಿ ಹೋಯ್ತ್ರಿ. ಇಪ್ಪತ್ತೊಂದು ಮಕ್ಕಳು ಹಡ್ದಾಳೆವ್ವ. ಎಲ್ಲ ತಿನ್ನು ಕೂಸುಗಳು ನಿಮ್ಗೆ ಗೊತ್ತೈತಿ ಮಕ್ಕಳು ಹೆಂಗಿರ್ತಾವ ತಿನ್ನು ಕೂಸುಗಳ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಂದು ಯವ್ವ ರೊಟ್ಟಿ ಅನ್ನುವಂಥ ಪ್ರಸಂಗ. ಅಂಥದ್ರಾಗ ನೆರಿ ಹೊರಿ ಹೆಣ್ಮಕ್ಳು ಸುಮ್ಕೊಂಡು ತಿಂದಿಲ್ಲ. ಯಾಕವ್ವ ಸುಶೀಲಾಕ ರೊಟ್ಟಿ ಆವಾಜ ಬಂದಿಲ್ಲ. ಇವ ಯಾರಾದ್ರೆ ಒಂದು ಕಷ್ಟ ಬಂದಾಗ ನಾವು ಕೈಲೇ ಸಹಾಯ ಮಾಡ್ಬೇಕು, ಅವ್ರದ್ದು ಆಡ್ಕೋಬಾರ್ದು. ಇವ ನಾ ಹೇಳೋದು ಗೊತ್ತಾದಲ್ಲ ಕನ್ನಡ. ಕಷ್ಟದೊಳಗೆ ನಿಮ್ಗೆ ಕೊಡಂಗಿತ್ರ ಕೊಡಬೇಕು, ಇಲ್ಲರ ಇನ್ನೊಬ್ರದ್ದು ಆಡ್ಕೋಬಾರ್ದು. ಹೋಗ್ಬೇಕು ಬಂದಳು ರೊಟ್ಟಿ ಆವಾಜ ಬರಲಿಲ್ಲ. ಈಕೆಂದಳು ನಶಿಕ್ನ್ಯಾಗ ರೊಟ್ಟಿ ಮಾಡೀನಿ, ಊಟ ತನಂತನಕ್ಕೆ ನಾಲ್ಕು ನಾಲ್ಕು ದಿನ ಹೊಟ್ಟಿಗೆ ಅರಿವಿ ಕಟ್ಕೊಂಡಾಳು, ಹೊಟ್ಟಿಗೆ ನೀರು ರೊಟ್ಟಿ ಅನ್ನ ಇಲ್ಲ. ಇಪ್ಪತ್ತೊಂದು ಮಕ್ಕಳಿವ ಯಾವಾಗ್ರಿ ಒಮ್ಮೆ ಮನ್ಯಾಗ ರೊಟ್ಟಿ ಮಾಡ್ರ, ವಾರದಾಗ ಹದಿನೈದು ದಿವ್ಸ ರೊಟ್ಟಿ ಮಾಡ್ರ, ಅಂಗಳ ಕುಂದಾಡ್ ಹುಡುಗರು ಹೇಳ್ತಿದ್ದು ನಮ್ಮವ್ವ ಇಂದ ರೊಟ್ಟಿ ಮಾಡ್ಯಾಳ ಅಂತ ಹೇಳ್ತಿದ್ದೀಯವ್ವ. ಸುಧಾಮನ ಮನೆ ಒಳಗಿರುವಂತ ಮಕ್ಕಳಿಗೆ ಕೂಳ ಕೊಬ್ಬರಿ ಚೂರಾಗೈತಿ. ಹರಕ ಹರಕ ಮೈ ಮ್ಯಾಗ ಅರಿವಿ. ಸುಶೀಲಾ ದೇವಿ ಹೊತ್ತಿರುವಂತ ಶೀರಿ ಶರಗಕ್ಕ ನೂರ ಒಂದು ಗಂಟೆ ಹಾಕ್ಯಾಳ, ನೂರ ಒಂದು ಗಂಟೆ ಹಾಕ್ಯಾಳ. ಅದೇ ಹರಕ ಸೀರೆ ಅದನ್ನೇ ಅದನ್ನೇ ಹಿಂಡಿ ಅದನ್ನೇ ಅದ್ರ ಗಂಟು ಹೊಡೆದು ಹಾಕೊಳ್ತಿದ್ಳು. ಕೆದರದಂತ ಕೂದಲು ಮಕ್ಕಳು ತಿಳಿಯುವನಿಗೆ ಆ ಮೈ ಮ್ಯಾಗ ಹರಕ ಅರಿವಿ ಐತಿ, ಇನ್ನೊಂದು ಏನೂ ಇಲ್ಲವ. ಆ ಕಡೆ ಈ ಕಡೆ ಬಂದು ಹೇಳ್ತಿದ್ದಿ, ಯವ್ವಾ ರೊಟ್ಟಿ, ಯವ್ವಾ ಹಸಿವ, ಅಮ್ಮ ಊಟ ಹಸಿವ ಅಂತ ತಿಳ್ಕೊಂಡು ಮಕ್ಕಳು ತೆಕ್ಕಿ ಹೊಡಿತಾ ಇದ್ರೆ ಒಂದು ಪ್ರಸಂಗ ಬರ್ತದ, ಒಂದು ಪ್ರಸಂಗ ಬರ್ತದೆ ಯವ್ವ. ಒಂದ್ ಎರಡು ಘಟನೆ ಕೇಳಂಗದ.